ಸರ್ ನಮಸ್ಕಾರ.
ನಮಸ್ತೆ.
ನೀವು ಹೇಳಿದ್ರಿ ಇದು ಒಂದು ಚಿಕ್ಕಬನಹಳ್ಳಿ ಶನೇಶ್ವರ ಸ್ವಾಮಿ ದೇವಸ್ಥಾನ, ತುಂಬ ಇತಿಹಾಸ ಐತೆ, ಒಂದು ಪವರ್ಫುಲ್ ದೇವರು. ಇಲ್ಲಿಗೆ ಬಂದವರು ಭಕ್ತರಿಗೆ ಸಾಕಷ್ಟು ಸಮಸ್ಯೆಗಳು ಬಗೆಹರಿದಿವೆ ಮತ್ತು ಸಂಕಲ್ಪ ಅವ್ರೇನು ಬೇಡ್ಕೊಂಡ್ರು ಆ ಕೆಲಸಗಳಾಗಿದ್ದಾವೆ ಅಂತೆಲ್ಲನೂ ಒಂದಷ್ಟು ಅವರು ಮಾತಾಡಿದ್ರು. ನಮ್ಮ ಕೂಡ ಒಂದಷ್ಟು ಜನ ಇಂಟರ್ವ್ಯೂಗಳು ಕೊಟ್ಟಿದ್ದಾರೆ ಅವ್ರ ಸಮಸ್ಯೆಗಳು ಬಗೆಹರಿಸ್ಕೊಂಡು. ಮೂಲ ಈ ದೇವ್ರ ಬಗ್ಗೆ ಕಂಪ್ಲೀಟ್ ಒಂದು ಇತಿಹಾಸ ಏನೈತೆ, ಇದರ ಮಹಿಮೆ ಕಂಪ್ಲೀಟಾಗಿ ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಮೊದಲನೇದಾಗಿ ಇಲ್ಲಿ ಕ್ಷೇತ್ರ ಆಗೋದಕ್ಕೆ ಕಾರಣ, ನಮ್ಮ ತಂದೆ ತಾಯಿಗೆ ಮದುವೆಯಾಗಿ 16 ವರ್ಷ ಮಕ್ಕಳಿಲ್ಲ.
ಹ್ಞೂ
ಸೊ ಅವರು ಎಲ್ಲ ಕಡೆ ಸುತ್ತಿ ಎಲ್ಲೆಲ್ಲೋ ಹರಕೆಗಳು ಹೊತ್ತು ಎಲ್ಲ ಆದರೂ ಅವ್ರಿಗೆ ಸಂತಾನ ಫಲ ಅನ್ನೋದು ಆಗಲಿಲ್ಲ.
ಹ್ಞೂ
ಆಮೇಲೆ ಒಂದು ಕಡೆ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೇಳಿದಾಗ ಸ್ವಾಮಿ ಕಡೆಯಿಂದ ಒಂದು ಉತ್ತರ ಆಗುತ್ತೆ.
ಹ್ಞೂ
ಏನಪ್ಪ ಅಂದರೆ, ಕೊಡ್ತೀನಿ, ಅದು ಒಂದೇ ಮಗು, ಅದು ಗಂಡು ಮಗು. ಸೊ 16 ವರ್ಷ ನಿನ್ನ ಮಗು, ಅದು 16 ವರ್ಷ ಆದಮೇಲೆ ನನ್ನ ಮಗು, ನನಗೆ ಬಿಟ್ಕೊಡ್ತೀನಿ ಅನ್ನೋದಾದರೆ ಮಾತ್ರ ನಾನು ಒಂದು ಸಂತಾನ ಕೊಡ್ತೀನಿ ಅಂತೇಳಿ ಒಂದು ಅಪ್ಪಣೆ ಆಗುತ್ತೆ. ಆಗ ನಮ್ಮ ತಂದೆ ತಾಯಿಗಳು ಒಪ್ಕೊಳ್ತಾರೆ ಆ ಮಾತಿಗೆ. ಒಪ್ಕೊಂಡು ಸರಿ, ಹೆಂಗೋ 16 ವರ್ಷ ಮಕ್ಕಳಿಲ್ಲ ಅಲ್ವಾ, ಯಾವುದಾದ್ರೂ ಆದರೆ ಸಾಕು ಅನ್ನೋ ಒಂದು ಮಟ್ಟದಲ್ಲಿ ಅವರಿದ್ದರು. ಹಾಗಾಗಿ ಅವ್ರು ಒಪ್ಕೊಳ್ತಾರೆ. ಒಪ್ಕೊಂಡಾಗ ಅದರಂತೆಯೇ ಅವ್ರಿಗೆ ಇದಾಗುತ್ತೆ. ಆಗ ನಾನು ಅವರು ಇದರಲ್ಲಿ ಹುಟ್ತೀನಿ, ಜನಿಸಿದ್ದು.
ಜನಿಸಿದ್ದೀರ.
ಸೊ ನನಗೆ ಮಗುವಾಗಿಂದ ಏನು ಅಂಥ ಇಂಟ್ರೆಸ್ಟ್ ಏನಿಲ್ಲ, ಪೂಜೆ ಆ ಥರ ಏನು ಅಂಥದ್ದಿಲ್ಲ. ನಾನು ಎಲ್ಲ ಮಕ್ಕಳಂಗೆ ನಾರ್ಮಲಾಗೆ ಇದ್ದೆ. ಸೊ ನಾನು ಒಂದು 2ನೇ ಕ್ಲಾಸ್ ಮಗು ಅಂದ್ಕೊಳ್ತೀನಿ. ಆಗ ನಮ್ಮ ಇಲ್ಲೆಲ್ಲ ತಿಪ್ಪೆಗಳಾಗ್ತಾ ಇದ್ದಂಥ ಜಾಗ ಇದು. ಈಗ ನಾವೇನು ದೇವಸ್ಥಾನ ಇದೆ, ಇದೆಲ್ಲ ಊರ ಮುಂದೆ ತಿಪ್ಪೆಗಳಿದ್ದಂಥ ಜಾಗ. ಸೊ ಇಲ್ಲಿ ನಾವು ಕಸ ಹಾಕ್ತಾಯಿದ್ವಿ. ಸೊ ಆ ತಿಪ್ಪೆನಲ್ಲಿ ನಾವು ಹಿಂಗೆ ಹುಡುಗರಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೆ ನನಗಿಲ್ಲಿ ಒಂದು ಚಿಕ್ಕದು ಶಿವಲಿಂಗ ಮತ್ತು ಪಂಚಪಾತ್ರೆ, ಉದ್ಧರಣೆ, ಈ ರೀತಿ ಪೂಜೆ ಸಾಮಗ್ರಿಗಳು ಏನೇನು ಬೇಕೋ ಅದೆಲ್ಲ ಪುಟ್ಟ ಪುಟ್ಟದ್ದು ನನಗಿಲ್ಲಿ ಸಿಕ್ಕಿತ್ತು ಏನು ನಮ್ಮ ತಿಪ್ಪೆನಲ್ಲಿ.
ಓಕೆ. ಹ್ಞೂ
ಸೊ ನಮ್ಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ಆಗ. ಸೊ ನಾನು ಚಿಕ್ಕ ಮಗು ಆಗಿದ್ದರಿಂದ ಸೊ ಅದೆಲ್ಲ ಆಟ ಸಾಮಾನು ಅಂತೇಳಿ ಇಟ್ಕೊಂಡು ಹಾಗೆ ಅದು ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅದು ಏನಾಯಿತು ಗೊತ್ತಿಲ್ಲ. ಅದೆಲ್ಲ ಆದಮೇಲೆ ಆಮೇಲೆ ನನಗೆ ಬೆಳೀತಾ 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 ಸೊ ನಮ್ಮ ಮನೇಲಿ ಸ್ವಲ್ಪ ಸಮಸ್ಯೆಗಳು ಆಗ್ತಾ ಬಂತು. ನಾನು ಒಬ್ಬನೇ ಮಗ, ಯಾರು ಗಂಡ್ಮಕ್ಳು ಹೆಣ್ಮಕ್ಳು ಯಾರೂ ಇಲ್ಲ.
ಹ್ಞೂ
ನಮ್ಮ ತಾಯಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬಂತು.
ಹ್ಞೂ
ತಾಯಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬಂದಾಗ ನಾವು ಆಸ್ಪತ್ರೆಗಳು ಮತ್ತು ಅಲ್ಲಿ ಇಲ್ಲಿ ದೇವಸ್ಥಾನಗಳು ಮತ್ತು ಯಾರು ಏನು ಹೇಳಿದ್ರೆ ಅಲ್ಲೆಲ್ಲ ಅಲ್ಲಿ ಹೋದರೆ ಒಳ್ಳೇದಾಗುತ್ತೆ, ಇಲ್ಲಿ ಹೋದರೆ ಒಳ್ಳೇದಾಗುತ್ತೆ, ಎಲ್ಲ ಕಡೆನೂ ಸುತ್ತಾ ಬಂದ್ವಿ.
ಹ್ಞೂ
ಸೊ ಎಲ್ಲೋದ್ರೂ ನಮ್ಮ ತಾಯಿಗೆ ರಿಸಲ್ಟ್ ಬರಲಿಲ್ಲ.
ಹ್ಞೂ ಹ್ಞೂ
ಆಗ ನಾನು 8ನೇ ಕ್ಲಾಸು ಹುಡುಗ, ಯಾರೋ ಒಬ್ಬರು ನನಗೆ ಹೇಳಿದ್ರು ಒಂದು ಮಾತು, ನೀನು ಆ ಸ್ವಾಮಿ ಅಂಶದಲ್ಲಿ ಹುಟ್ಟಿರೋದು, ಸೊ ನೀನು ಆ ಸ್ವಾಮಿನ ತಿಳ್ಕೊಳ್ತಾ ಇಲ್ಲ, ಹಾಗಾಗಿ ನಿಮ್ಮ ಮನೇಲಿ ಕಷ್ಟಗಳು ಜಾಸ್ತಿ ಅಂತ.
ಹ್ಞೂ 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 ಹ್ಞೂ.
ನನಗೇನು ಅಂತ ಅನಿಸ್ಲಿಲ್ಲ.
ಓ, ಅಷ್ಟರಲ್ಲಿ ನಿಮ್ಗೆ 16 ವರ್ಷ ಕ್ರಾಸ್ ಆಗೈತೆ. ನೀವು ಅವರು ದೇವರು ಹೇಳಿತ್ತಲ್ಲ 16 ವರ್ಷ ಆದಮೇಲೆ ನಮ್ಮ ಸೇವೆ ಮಾಡಬೇಕು ಅಂತ.
ಇಲ್ಲ, ಹೌದೌದು.
ಹಾಂ.
ಸೊ ನನಗೇನು ಅದ್ರ ಬಗ್ಗೆ ಅನಿಸ್ಲಿಲ್ಲ.
ಹ್ಞೂ
ಮನುಷ್ಯನಾಗಿ ಹುಟ್ಟಿದ ಮೇಲೆ ಅದು ಕಷ್ಟ ಸಹಜ. ಸೊ ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಿತ್ತು, ಹಾಗಾಗಿ ಅದು ಇರ್ಬೋದು ಅಂತ.
ಹ್ಞೂ
ಮತ್ತು ಅದೆಲ್ಲ ಆದಮೇಲೆ ನಾನು SLCನಲ್ಲಿ ಇರ್ಬೇಕಾದ್ರೆ ನಮ್ಮ ತಾಯಿ ತುಂಬ ಸೀರಿಯಸ್ ಆದರು.
ಹ್ಞೂ ಹ್ಞೂ
ತುಂಬ ಸೀರಿಯಸ್ ಆದರು. ಮತ್ತು ನಿಮ್ಹಾನ್ಸಲ್ಲಿ ಅಡ್ಮಿಟ್ ಮಾಡಿದ್ವಿ, ಆಪ್ರೇಷನ್ ಸಹ ಆಯಿತು.
ಹ್ಞೂ ಹ್ಞೂ
ಆಪ್ರೇಷನ್ ಆಗಿ ವಾರ್ಡಿಗೆ ಶಿಫ್ಟ್ ಮಾಡಿದ್ರು.
ಹ್ಞೂ
ಮತ್ತು ವಾರ್ಡಿಗೆ ಶಿಫ್ಟ್ ಮಾಡಿದ್ರೆ ನೆಕ್ಸ್ಟ್ ಡೇ ಅವ್ರಿಗೆ ಬೆನ್ನಲ್ಲಿ ಹಾಕಿದ ಸ್ಟಿಚಿಂಗ್ ಎಲ್ಲ ಬಿಟ್ಕೊಬಿಡ್ತು.
ಹ್ಞೂ ಹ್ಞೂ.
ಇದ್ದಕ್ಕಿದ್ದಾಗೆ ಸ್ಟಿಚಿಂಗ್ ಎಲ್ಲ ಬಿಟ್ಕೊಂಡ್ಬಿಟ್ಟು ಅವ್ರು ಕಂಪ್ಲೀಟು ಕೋಮಾ ಸ್ಟೇಜ್ ಮಾದರಿ ಹೊರಟೋದ್ರು.
ಇನ್ನೂ ಕಷ್ಟ, ಇನ್ನೂ ತೊಂದರೆ ಆಯಿತು. ಹ್ಞೂ
ಆಗ ಮತ್ತೆ ಬಂದು ರೀಆಪ್ರೇಷನ್ಗೆಲ್ಲ ಇದು ಮಾಡಿ ಮಾಡಿದ್ರು, ರೀಆಪ್ರೇಷನ್ ಮಾಡಿದ್ರು, ಸಕ್ಸಸ್ ಆಗಲಿಲ್ಲ.
ಹ್ಞೂ
ಆಗ ಡಾಕ್ಟ್ರು ಬಂದು ಹೇಳಿದ್ರು, ಈ ಥರ ಮತ್ತೆ ರೀಆಪ್ರೇಷನ್ ಮಾಡಿದ್ರು ನಿಮ್ಮ ತಾಯಿಗೆ ಅದು ಸಕ್ಸಸ್ ಆಗಲಿಲ್ಲ, ಹಾಗಾಗಿ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಇದ್ದರೆ ಒಂದು 2 ತಿಂಗಳು 3 ತಿಂಗಳು ಇರ್ಬೋದು, ಸುಮ್ಮನೆ ನೀವು ಆಸ್ಪತ್ರೆಯಲ್ಲಿ ಇಟ್ಕೊಂಡು ಹೆಂಗೆ ದುಡ್ಡು ವೇಸ್ಟ್ ಮಾಡ್ತೀರಾ, ನೀವು ಮನೆಗೆ ಕರ್ಕೊಂಡು ಹೋಗಿ ಅಂತ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಮನೆಗೆ ಕರ್ಕೊಂಡೋಗಿ ಅಂತೇಳಿ ಕಳಿಸ್ಕೊಟ್ಬಿಟ್ರು.
ಅಂದರೆ ಉಳಿಯಲ್ಲ ಅಂತ ಹೇಳ್ಬಿಟ್ಟಿರು ಡಾಕ್ಟ್ರು.
ಉಳಿಯಲ್ಲ ಅಂತೇಳಿ ಕಂಪ್ಲೀಟಾಗಿ ಉಳಿಯೋದೇ ಇಲ್ಲ ಅಂತೇಳಿನೇ ಕಳಿಸ್ಕೊಟ್ರು.
ಹಾಂ.
ಸೊ ಮನೆಗೆ ಕರ್ಕೊಂಬಂದ್ವಿ, ಕಂಪ್ಲೀಟ್ ಬೆಡ್ ರಿಟರ್ನ್ ಆಗಿತ್ತು.
ಹ್ಞೂ
ಕಂಪ್ಲೀಟ್ ಬೆಡ್ ರಿಟರ್ನ್, ಎದ್ದು ಕೂತ್ಕೊಳ್ಳೋ ಶಕ್ತಿ ಸಹ ಅವ್ರಿಗಿರಲಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಅವ್ರನ್ನ ಮನೆಯಲ್ಲೇ ನೋಡ್ಕೊಳ್ತಾ ಇದ್ವಿ. ಮತ್ತು ನನಗೆ ಯಾರು ಹೇಳಿದ್ರು ಅದೇ ವ್ಯಕ್ತಿ ನನಗೆ ಮತ್ತೆ ಕಾಣಿಸ್ಕೊಂಡ್ರು.
ಹ್ಞೂ. ಓಕೆ.
ಮತ್ತೆ ಕಾಣಿಸ್ಕೊಂಡು ಅವ್ರು ಮತ್ತೆ ಅದೇ ಮಾತನ್ನು ಅವರು ಹೇಳಿದ್ರು, ನಿನಗೆ ಸ್ವಾಮಿ ಕೃಪೆ ಇದೆ, ನೀನು ತಿಳ್ಕೊಳ್ತಾ ಇಲ್ಲ, ಹಾಗಾಗಿ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ,
ಹ್ಞೂ ಹ್ಞೂ ಹ್ಞೂ
ನಿನ್ನ ಏನೇ ಮಾಡಿದ್ರು ನೀನು ಅಲ್ಲಿ ಶರಣಾಗಬೇಕಾಗಿದ್ದೆ, ಆಗಲೇ ನಿನಗೆ ಒಳ್ಳೇದಾಗೋದು.
ಹ್ಞೂ.
ಸೊ ನಮ್ಮ ಮನೇಲಿದ್ದ ಪರಿಸ್ಥಿತಿ ನಾನು ತುಂಬ ಇದೆ. ಆಗ ನಾನು ಕೇಳಿದೆ, ಸರಿ ಏನು ಮಾಡಬೇಕು, ಕಂಪ್ಲೀಟಾಗಿ ನಮ್ಮ ತಾಯಿ ಸರಿ ಹೋಗ್ತಾರಾ, ಏನು ಮಾಡಿದ್ರೆ ಸರಿ ಹೋಗ್ತಾರೆ ಅಂತ.
ಓಕೆ. ಹ್ಞೂ
ಅವ್ರು ಹೇಳಿದ್ರು, ಪ್ರತಿ ಶನಿವಾರ ನೀನೇನು ಮಾಡೋದು ಬೇಡ, ಪ್ರತಿ ಶನಿವಾರ ನೀನು ಉಪವಾಸ ಇದ್ದು ಆ ಸ್ವಾಮಿಗೆ ಎಳ್ಳಿನ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊ, 54 ಶನಿವಾರ ಅಂದರೆ 1 ವರ್ಷದ ಕಾಲ ನೀನು ಮಾಡ್ತೀನಿ ಅನ್ನೋ ಒಂದು ಸಂಕಲ್ಪ ಕಟ್ಟು, ಖಂಡಿತ ಒಳ್ಳೇದಾಗ್ತದೆ.
ಹಾಂ.
ಅದರಂತೆಯೇ ನಾನು ಪ್ರತಿ ಶನಿವಾರ ಉಪವಾಸ ಇದ್ದು ಕಾಗೆ ಊಟ ಕೊಡೋದು ಅಂತ ಮಾಡ್ತಾ, ಮತ್ತು ಸಂಜೆ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಚ್ಚಿ ಈ ಥರ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ವಿ.
ಹ್ಞೂ
ಆ ಸಂಕಲ್ಪ ಮಾಡಿಕೊಂಡೆ. ಮಾಡ್ತಾ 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 ನಮ್ಮ ತಾಯಿ ಕಂಪ್ಲೀಟಾಗಿ ಬೆಡ್ ರಿಡನ್ ಆಗಿದ್ದು ಅಂಥವ್ರು ಎದ್ದು ಕುತ್ಕೊಳ್ಳೋ ಅಂಥವ್ರು. ಅದು ದಿನ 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 ಎದ್ದು ನಿಂತ್ಕೊಳ್ಳೋಂಥರಾದರು.
ಹ್ಞೂ ಹ್ಞೂ. ಚೇತರಿಕೆ ಆಯ್ತು.
ಆಮೇಲೆ ಕೋಲು ಹಿಡ್ಕೊಂಡು ಓಡಾಡೋಂಥವ್ರಾದರು.
ಹ್ಞೂ
ಆಮೇಲೆ ಅವರಾಗ ಅವರೇ ನಡೆಯುವಂಥವ್ರು ಆದರು. ಸೊ ಮನೇಲಿ ಎಲ್ಲ ಕೆಲಸನೂ ಮಾಡುವಂಥ ಇದು ಅವ್ರಿಗೆ ಬಂತು.
ಹ್ಞೂ ಹ್ಞೂ ಓಕೆ.
ಆರಾಮಾಗಿ ಸರಿ ಹೋದರು.
ಸೊ ಡಾಕ್ಟ್ರ್ ಹೇಳಿದರು ಅಲ್ಲೇ ಬದುಕೋದೇ ಇಲ್ಲ ಅಂತ.
ಕಂಪ್ಲೀಟಾಗಿ ಉಳಿಯೋದೇ ಇಲ್ಲ ಅಂತ ಹೇಳಿ ಕಳಿಸಿದ್ರು ಅವರು.
ಸೊ ನೀವಿಲ್ಲಿ ಸೇವೆ ಮಾಡೋಕ್ಕೆ ಶುರು ಆದಮೇಲೆ ಆಟೋಮೆಟಿಕ್ಕಾಗಿ.
ಇಲ್ಲ, ಇದು ದೇವಸ್ಥಾನ ಆಮೇಲೆ ಕಟ್ಟಿದ್ದು.
ಹಾಂ ಹಾಂ. ಬಟ್ ನೀವು ಶನಿವಾರ ಶನಿವಾರ ಉಪವಾಸ.
ನಾನು ಶನಿವಾರ ಶನಿವಾರ ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗ್ತಾ, ನಾನು ಸಿಟಿನಲ್ಲಿದ್ದೆ, ಜಯನಗರದಲ್ಲಿದ್ದೆ, ಕಾಲೇಜಿಗೆ ಹೋಗ್ತಾಯಿದ್ದೆ.
ಹಾಂ.
ಸೊ ಅಲ್ಲಿ ತ್ಯಾಗರಾಜ ನಗರದ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ, ಅಲ್ಲಿ ಹೋಗ್ತಾಯಿದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ನಮ್ಮ ತಾಯಿ ಸರಿ ಹೋದ್ಮೇಲೆ ನನಗೆ ನಂಬಿಕೆ ಬಂತು.
ಹ್ಞೂ ಹ್ಞೂ.
ಅದ್ರ ಮೇಲೆ ಆವಾಗ ಸ್ವಾಮಿ ಮೇಲೆ ಒಂದು ಧೈರ್ಯ ಬಂತು, ನಂಬಿಕೆ ಬಂತು.
ಓಕೆ.
ಆಮೇಲೆ ಮಾಡ್ತಾ ಇರ್ಬೇಕಾದ್ರೆ ಒಬ್ಬರು ಗುರುಗಳು ಪರಿಚಯ ಆದರು.
ಹ್ಞೂ ಹ್ಞೂ
ಆವಾಗ ಅವ್ರು ಹೇಳಿದ್ರು, ನೀನು ಕಂಪ್ಲೀಟಾಗಿ ಆ ಸ್ವಾಮಿ ಸೇವೆಗೆ ಶರಣಾಗಬೇಕಾಗಿದ್ದೆ, ಏನು ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ
ನಾನು ಹೇಳಿದೆ, ನಮ್ಮ ತಾಯಿನ ಉಳಿಸ್ಕೊಟ್ಟಿದ್ದೇನೆ, ಸೊ ನಾನು ಏನು ಮಾಡೋಕ್ಕೋದ್ರು ಸಿದ್ಧ ಮಾಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ಈ ಥರ ಸರಿ ಆಯಿತು, ನಿನ್ನ ಮನೆಯಲ್ಲೇ ಪ್ರಾರಂಭ ಮಾಡು.
ಹ್ಞೂ ಹ್ಞೂ.
ನಮ್ಮ ಮನೇಲಿ ಇದ್ದ ಪರಿಸ್ಥಿತಿಗೆ ನಾವು ಮನೆಯಲ್ಲಿ ಸ್ವಾಮಿನ ಇಟ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ಕಷ್ಟ ಅನಿಸ್ತು.
ಕಷ್ಟ ಇದೆ.
ಯಾಕಂದರೆ ಮಡಿ ಇನ್ನೊಂದು ಎಲ್ಲ ನಮಗೇನೂ ಗೊತ್ತಿಲ್ಲ ಸಹ ಇದ್ರ ಬಗ್ಗೆ ಎಲ್ಲ.
ಹ್ಞೂ. ಹೌದು.
ಏನು ತೊಂದರೆ ಇಲ್ಲ, ಎಲ್ಲ ಅವನೇ ದಾರಿ ಕೊಡ್ತಾನೆ, ನೀನು ಅವನು ಹೇಳ್ದಂತೆ ನೀನು ಮಾಡ್ತಾ ಹೋಗು ಸಾಕು, ಅವನೇ ದಾರಿ ಕೊಡ್ತಾನೆ.
ಹ್ಞೂ.
ಸೊ ಮೊದಲನೇದಾಗಿ ನಾವು ಗರ್ಭಗುಡಿ ಮೇಲೆ ಇರುವಂಥ ಆ ಫೋಟೋ ತಂದಿದ್ದು, ಫೋಟೋ ಶಿವರಾತ್ರಿ ಹಬ್ಬದ ದಿನ ಆ ಫೋಟೋ ತಂದು ಮನೇಲಿಟ್ಟು ಪೂಜೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ.
ಹಾಂ, ಫೋಟೋ. ಹಾಂ. ಓಕೆ.
ಪೂಜೆ ಮಾಡ್ತಾ ಮಾಡ್ತಾ ಆಮೇಲೆ ಹೀಗೆ ಭಕ್ತಾದಿಗಳು ಬರೋಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಞೂ
ಅದಾದಾಗ ಇಲ್ಲಿ ಪಕ್ಕದೂರವ್ರು ಒಬ್ರಿಗೆ ತುಂಬ ಮೈಗುಷಾರಿಲ್ದಿರ ಆಗಿತ್ತು.
ಹ್ಞೂ ಹ್ಞೂ
ಸೊ ಆಗ ಅವ್ರು ಬಂದರು.
ಹ್ಞೂ
ಅವ್ರು ಬಂದು ಸ್ವಾಮಿ ಹತ್ರ ಅಂದ್ಕೊಂಡ್ರು, ಹರಕೆ ಅಂದ್ಕೊಂಡ್ರು. ಅಂದ್ಕೊಂಡಾದಮೇಲೆ ಅವ್ರಿಗೆ ಚೆನ್ನಾಗಾಯಿತು ಆರೋಗ್ಯ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಯಾವಾಗ ಚೆನ್ನಾಗಾಯಿತು, ಅವರು ಉತ್ಸು ಮೂರ್ತಿನ ಕೊಡಿಸಿದ್ರು, ಅವರೇ ತಂದು ಕೊಟ್ಟರು.
ತಂದು ಕೊಟ್ಟರು. ಓಕೆ.
ಸರಿ, ಉತ್ಸು ಮೂರ್ತಿನ ಎಲ್ಲಿ ಇಟ್ಕೊಳ್ಳೋದು ಮನೆಯಲ್ಲಿ ಅಂದಾಗ, ಸರಿ ಮನೆಯಲ್ಲೇ ಒಂದು ಸಪ್ರೇಟ್ ಪೋರ್ಷನ್ ಮಾಡಿ ಅಲ್ಲೇ ಸ್ವಾಮಿನ ಪ್ರತಿಷ್ಠೆ ಮಾಡಿದ್ರು.
ಹ್ಞೂ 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 ಹ್ಞೂ.
ಉತ್ಸು ಮೂರ್ತಿನೇ ಪ್ರತಿಷ್ಠೆ ಮಾಡಿದ್ವಿ.
ಓಕೆ.
ಉತ್ಸು ಮೂರ್ತಿನೇ ಪ್ರತಿಷ್ಠೆ ಮಾಡ್ತಾ ಪೂಜೆ ಮಾಡ್ತಾ ಹಂಗೆ ಇದ್ವಿ.
ಹ್ಞೂ
ನಮ್ಮದು ಆಗ ಹೆಂಚಿನ ಮನೆ, ಮಳೆ ಬಂದರೆ ಮನೆ ಎಲ್ಲ ಸೋರ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದಿನ ಯಾಕು ಮಳೆ ಬಂತು, ಸೋರ್ತಾಯಿತ್ತು, ಮನಸ್ಸಲ್ಲಿ ತುಂಬ ಬೇಜಾರಾಯಿತು.
ಹ್ಞೂ
ಅಂದ್ಕೊಂಡೆ ಸ್ವಾಮಿಗೆ, ನೀನು ಆದಷ್ಟು ಎಲ್ಲ ಅದು ಹೊರಗಡೆ ಹೋದರೆ ಒಳ್ಳೇದಪ್ಪ, ಈ ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಸಾಕಾಗ್ತಾ ಇಲ್ಲ, ಜನ ಬೇರೆ ಕ್ರೌಡ್ ಜಾಸ್ತಿ ಆಗ್ತಾ ಬಂತು, ಹಂಗಾಗಿ ಅಲ್ಲಿ ಆಗ್ತಾ ಇಲ್ಲ ಅಂತ.
ಹ್ಞೂ. ಸೊ ಆ ಜಾಗ ಸಾಕಾಗ್ತಾ ಇಲ್ಲ. ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸ್ವಾಮಿ ಹೇಳ್ದ, ಆದಷ್ಟು ಹತ್ರದಲ್ಲೇ ನಾನು ಹೊರಗಡೆ ಹೋಗ್ತೀನಿ, ನಾನು ಬೇರೆ ಜಾಗ ಇದೆ, ನಾನು ಅಲ್ಲಿಗೆ ಹೋಗ್ತೀನಿ, ನಾನು ಇಲ್ಲಿ ತುಂಬ ದಿನ ಇರಲ್ಲ.
ಹ್ಞೂ ಹ್ಞೂ
ಸರಿ ಆಯಿತು ಅಂದ್ಕೊಂಡ್ವಿ. ಆಮೇಲೆ ಮತ್ತೆ ಕನ್ಸಲ್ಲಿ ಬಂದು ಈ ಜಾಗ ಇಲ್ಲ, ಇಲ್ಲಿ ನನಗೆ ದೇವಸ್ಥಾನ ಮಾಡಿ ಅಂತ.
ಹ್ಞೂ. ಈ ಜಾಗ.
ಈ ಜಾಗ ನಮ್ಮ ಪರಿಸ್ಥಿತಿ ಸರಿ ಇರಲಿಲ್ಲ, ಆರ್ಥಿಕವಾಗಿ ನಾವು ತುಂಬ ಇಲ್ಲ.
ಹ್ಞೂ. ಓಕೆ. ದೇವಸ್ಥಾನ ಕಟ್ಟೋ ಶಕ್ತಿ ಇರಲಿಲ್ಲ. ಹಾಂ.
ಸರಿ ಆಯಿತು ಅಂದ್ಕೊಂಡು ನಾನು ಅಂದೆ, ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಶಕ್ತಿ ನನಗಿಲ್ಲ, ನೀನು ದಾರಿ ಕೊಟ್ಟರೆ ನಾನು ಮಾಡ್ತೀನಪ್ಪ, ನಂದೇನಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಸ್ವಾಮಿ ಇದ್ಕೊಂಡು ಸಮಯ ಬರಲಿ, ಸಮಯ ಬಂದಾಗ ಎಲ್ಲ ಸಾಧ್ಯ, ನಾನು ಕೊಡ್ತೀನಿ ದಾರಿ ಆಗುತ್ತೆ ಅಂತ.
ಹ್ಞೂ
ಸರಿ ಆಯಿತು ಅಂದ್ಕೊಂಡ್ವಿ. ಆಮೇಲೆ ಹಾಗೆ ನಡೀತಾ ಇತ್ತು.
ಹ್ಞೂ
ಸರಿ, ಇಲ್ಲಿ ಜಾಗಕ್ಕೆ ಪ್ರಯತ್ನ ಪಟ್ವಿ.
ಹ್ಞೂ
ಸೊ ಊರಲ್ಲಿ ಸ್ವಲ್ಪ ಕೆಲವ್ರು ಇರಲಿ ಅನ್ನೋದು, ಕೆಲವ್ರು ಬೇಡ ಅನ್ನೋದು, ಇದೆಲ್ಲ ಸ್ವಲ್ಪ ಕಿರಿಕಿರಿ ಶುರುವಾಯ್ತು ಇಲ್ಲಿ.
ಹ್ಞೂ ಓಕೆ.
ನನಗೆ ಯಾಕೋ ಮನಸ್ಸು ಬೇಜಾರಾಯಿತು.
ಹ್ಞೂ ಇದು ಸ್ವಂತ ಜಾಗನಾ ಇಲ್ಲ ಗೌರ್ಮೆಂಟ್ ಜಾಗ?
ಸೊ ನಾವು ಮಾಡ್ತಾ ಇರೋಂಥದ್ದು ಇಲ್ಲ, ಇದು ಗೌರ್ಮೆಂಟ್ ಜಾಗ, ಎಲ್ಲ ತಿಪ್ಪೆಗಳು ಹಾಕ್ಕೊಳ್ತಾ ಇದ್ದಂಥ ಜಾಗ ಇದು, ಖಾಲಿ ಜಾಗ.
ಓಕೆ ಓಕೆ, ಖಾಲಿ ಜಾಗ. ಹ್ಞೂ
ಆಮೇಲೆ ನನಗೆ ಮನಸ್ಸು ಬೇಜಾರಾಯಿತು. ನಾವು ಮಾಡ್ತಾ ಇರೋದು ದೇವ್ರ ಕೆಲಸ, ಒಬ್ಬರ ಹತ್ರ ಗಲಾಟೆ ಮಾಡಿ ಒಬ್ರು ಇದು ಮಾಡಿ ಮಾಡೋದು ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ
ಸೊ ಎಲ್ಲರೂ ಒಂದು ಹೊರಗಡೆ ಆದರೂ ಸರಿ ನಾವೇ ಜಮೀನು ತೆಗೆದು ಚಿಕ್ಕದಾಗಾದರೂ ನಾವೆಲ್ಲ ಸಪ್ರೇಟಾಗಿ ಕಟ್ಕೊಳ್ಳೋಣ, ಸುಮ್ಮನೆ ಯಾಕೆ ಅಂತ ನಾವೆಲ್ಲೆಲ್ಲ ಪ್ರಯತ್ನ ಪಟ್ವಿ, ಬಟ್ ಎಲ್ಲೂ ಆಗಲಿಲ್ಲ.
ಹ್ಞೂ ಓಕೆ.
ಕೊನೆಗೆ ಸ್ವಾಮಿ ಇಲ್ಲ, ನನಗೆ ಇಲ್ಲೇ ಬೇಕು, ನಾನು ಇಲ್ಲೇ ದೇವಸ್ಥಾನ ಆಗ್ಬೇಕು, ನಾನು ಹೊರಗಡೆ ಬರಲ್ಲ ಅಂತ.
ಹ್ಞೂ
ಆಮೇಲೆ ನಾನು ಸಂಕಲ್ಪ ಅಂದ್ಕೊಂಡೆ ಸ್ವಾಮಿ ಹತ್ರ, ಇಲ್ಲಪ್ಪ ಈ ಥರ ಪರಿಸ್ಥಿತಿ ಹಿಂಗಿದೆ, ಹಾಗಾಗಿ ನಾನು ಜನಗಳ ಹತ್ರ ಎಲ್ಲ ಹೋಗಿ ಕಂಟು ಕಟ್ಕೊಂಡು ಅವರೆಲ್ಲ ಗಲಾಟೆ ಮಾಡಿ ನಾನು ಮಾಡೋಕ್ಕೆ ನಾನು ರೆಡಿ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗ ಅಂದಾಗ ಸ್ವಾಮಿನೇ ಹೇಳಿ, ಸಮಯ ಬರಲಿ ನಾನು ಮಾಡಿಸ್ಕೊಳ್ತೀನಿ, ಈಗ ಯಾರು ಬೇಡ ಅಂತಂದರೂ ಅವರೇ ಬಂದು ಮಾಡೋಕ್ಕೆ ಮುಂದೆ ಇದು ಮಾಡ್ತಾರೆ, ಸೊ ಆವಾಗ ನೀನು ಮಾಡು.
ನಿಮಗೆ ಸ್ವಾಮಿ ಸೂಚನೆ ಸ್ವಪ್ನದಲ್ಲಿ ಏನಾದರೂ ತಿಳಿಸ್ತಾ ಇದ್ರಾ?
ಸ್ವಪ್ನದಲ್ಲಿ ಸಿಗ್ತಾಯಿತ್ತು, ಸ್ವಪ್ನದಲ್ಲಿ ಸಿಗ್ತಾಯಿತ್ತು.
ಹಾಂ, ಓಕೆ.
ಆಮೇಲೆ ಮತ್ತೆ ಸ್ವಾಮಿ ಕಡೆಯಿಂದ ಉತ್ತರ ಆಯಿತು, ಖಂಡಿತ ಈ ಸಲ ಶಿವರಾತ್ರಿ ಹಬ್ಬಕ್ಕೆ ಆಗುತ್ತೆ, ಇಲ್ಲೇ ಪ್ರಯತ್ನ ಪಡಿ ಅಂತ.
ಹ್ಞೂ
ಮತ್ತೆ ಊರವರೆಲ್ಲ ಕರೆದು ಎಲ್ಲ ಮಾತಾಡಿದಾಗ ಅವಾಗ ಎಲ್ಲರೂ ಒಪ್ಕೊಂಡ್ರು.
ಹ್ಞೂ
ಎಲ್ಲರೂ ಒಪ್ಕೊಂಡು ಬಂದು ಈ ಜಾಗನೆಲ್ಲ ಕ್ಲೀನ್ ಮಾಡಿ, ಇದ್ದಂಥ ತಿಪ್ಪೆಗಳನ್ನೆಲ್ಲ ಖಾಲಿ ಮಾಡಿ ಜಾಗ ದೇವಸ್ಥಾನಕ್ಕೆ ಬಿಟ್ಟುಕೊಟ್ರು. 2007ರಲ್ಲಿ ನಾವು ಇಲ್ಲಿ ಭೂಮಿ ಪೂಜೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ.
7ರಲ್ಲಿ. ಓಕೆ
ನಾವು ಈ ಮಟ್ಟಕ್ಕೆ ದೇವಸ್ಥಾನ ಮಾಡ್ತೀವಿ ನಾನು ಕನಸಲ್ಲಿ ಸಹ ಅಂದ್ಕೊಂಡಿರಲಿಲ್ಲ, ಅದು ಸ್ವಾಮಿ ಕೃಪೆ. ಬಟ್ ನಾವು ಅಂದ್ಕೊಂಡಿದ್ದು ಚಿಕ್ಕದಾಗಿ ಗರ್ಭಗುಡಿ ಮಾಡಿ ಮುಂದೆ ಶೀಟ್ ಹಾಕೋಣ ಅಂತ.
ಓಕೆ.
ಆದರೆ ಆ ಸ್ವಾಮಿ ಕೃಪೆ, ಅವನ ಕೆಲಸ ಅವ್ನು ಮಾಡಿಸ್ಕೊಳ್ತಾ ಬಂದ, ದೊಡ್ಡದಾಗೆ ಮಾಡಿಸ್ಕೊಂಡ.
ದೊಡ್ಡದಾಗೆ ಬೆಳೆಸ್ಕೊಂಡ್ರು.
ಅದು ಆ ಸಮಯಕ್ಕೆ ಏನೇನು ಒದಗಬೇಕೋ ಅದು ತನ್ನ ತಾನಾಗೆ ಒದಗ್ತಾ ಬಂತು.
ಹ್ಞೂ
ಈ ಮಟ್ಟಕ್ಕೆ ದೇವಸ್ಥಾನ ಎಲ್ಲ ಆಯಿತು. ಇದು ಈ ದೇವಸ್ಥಾನಕ್ಕೆ ಇಲ್ಲಿ ಒಂದಿಷ್ಟು.
ಓಕೆ. ಅಂದರೆ ಮೂಲತಃ ನೀವೇನೇ ಇಲ್ಲಿ ಮೂಲ, ನಿಮ್ಮಿಂದನೇ ಶುರುವಾಗಿರೋದು.
ಹಾಂ, ನಾವೇ ನಮ್ಮಿಂದನೇ ಶುರುವಾಗಿದೆ.
ಹಾಂ, ಓಕೆ. ಈಗ ಇಲ್ಲಿ ಬರೋ ಭಕ್ತರಿಗೆ ಯಾವೆಲ್ಲ ತೊಂದರೆಗಳು ಸ್ವಾಮಿ ಕಡೆಯಿಂದ ಬಗೆಹರಿತವೆ?
ಯಾವೆಲ್ಲ ತೊಂದರೆಗಳು ಅಂದರೆ ಇಂಥದೇ ಅಂತಿಲ್ಲ, ಅವ್ರ ಸಮಸ್ಯೆ ಏನೇ ಇರಲಿ ಅವ್ರ ಭಕ್ತಿಯಿಂದ ಬಂದು ಇಲ್ಲಿ ಸಂಕಲ್ಪ ಮಾಡಿದ್ದೇ ಆದರೆ ಇಲ್ಲಿ ನಾವು ಸ್ವಾಮಿಗೆ ಅನುಗ್ರಹ ಮೂರ್ತಿ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಸೊ ಆವಾಗಿಂದ ಅದು ಅದೇ ಬಂದಿದ್ದಂಥ ಉತ್ತರ. ಹಾಗಾಗಿ ನಾವು ಸ್ವಾಮಿಲಿ ಅನುಗ್ರಹ ಮೂರ್ತಿ ಅಂತಲೇ ಕರಿತೀವಿ.
ಹ್ಞೂ
ನಾವು ಶ್ರದ್ಧಾಭಕ್ತಿಯಿಂದ ಸ್ವಾಮಿಯಲ್ಲಿ ಏನೇ ಸಂಕಲ್ಪ ಕಟ್ಟಿದ್ರು, ಏನೇ ಕೇಳಿದ್ರು ಖಂಡಿತ ಅವನು ಕೊಡ್ತಾನೆ.
ಹ್ಞೂ ಓಕೆ.
ಬಟ್ ನಾವು ಕೇಳೋವಂಥದ್ದು ನ್ಯಾಯವಾಗಿರಬೇಕು, ಧರ್ಮದಿಂದ ಇರಬೇಕು.
ಹ್ಞೂ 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 ಸ್ವಾರ್ಥಕ್ಕೇನು ಬಳಸ್ಕೊಳ್ಳೋಂಗಿಲ್ಲ.
ಆ ರೀತಿಯಲ್ಲಿ ಇಲ್ಲ ಅದು.
ಹ್ಞೂ
ಯಾಕಂದರೆ ಸ್ವಾಮಿ ಬಂದು ಕರ್ಮಾಧಿಪತಿ.
ಹೌದು.
ಸೊ ಅವನು ನಮ್ಮ ಕರ್ಮಕ್ಕೆ ತಕ್ಕಂತೆಯೇ ಫಲ ಕೊಡ್ತಾನೆ ವಿನಃ ನಾವೇನೇನೋ ಕೇಳಿದ್ರೆ ಅದೆಲ್ಲ ಕೊಡಲ್ಲ. ಹಾಗಾಗಿ ನಮಗೇನು ದಕ್ಕಬೇಕು ಅಂತಿರುತ್ತೋ, ನ್ಯಾಯವಾಗಿ ನಮಗೇನು ಬರಬೇಕು ಅಂತಿರುತ್ತೋ ಅದು ನಾವು ಸ್ವಾಮಿ ಹತ್ರ ಸಂಕಲ್ಪ ಕಟ್ಟಿದ್ರೆ ಖಂಡಿತ ನೆರವೇರುತ್ತೆ. ಆ ರೀತಿ ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಇಲ್ಲಿ ಆ ಥರ ಒಳ್ಳೇದಾಗಿದೆ, ಈಗಲೂ ಅದು ನಡೀತಾ ಇದೆ.
ಆಗಿದೆ.
ಆಮೇಲೆ ಅದನ್ನ ಒಂದು ಸಂಕಲ್ಪನ ಯಾವ ಥರ ಅಂದರೆ ಅದು ಪ್ರೊಸೀಜರ್ ಏನು, ಹೇಗೆ ಯಾವ ಥರ ಮಾಡಬೇಕು ಅಂತ ನಾವು ಸ್ವಾಮಿ ಹತ್ರನೇ ಸಂಕಲ್ಪ ಇಟ್ವಿ.
ಮಾಡೋದು. ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಮುಂಚೆ ಎಲ್ಲ ಬಂದು ಒಂದು ಪೂಜೆ ಮಾಡಿಸಿ ಇದು ಮಾಡಿಸ್ತಾ ಇದ್ವಿ.
ಹ್ಞೂ
ಆಮೇಲೆ ಮತ್ತೆ ಸ್ವಾಮಿ ಹತ್ರನೇ ಅದನ್ನ ಕೇಳಿದಾಗ ಯಾವ ಥರ ಮಾಡಬೇಕು ಏನು ಅಂದಾಗ ಮತ್ತು ಆಯಿತು ಹೇಳ್ತೀನಿ ಅಂತ. ಆಮೇಲೆ ಅದರ ಪ್ರೊಸೀಜರ್ ಎಲ್ಲ ಸ್ವಾಮಿನೇ ಕನಸಲ್ಲಿ ಬಂದು ಹೇಳಂಥದ್ದಾಯಿತು. ಸೊ ಆಮೇಲೆ ನಾವು ಅದನ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ವಿ. ಆ ಒಂದು ವಿಧಾನದಲ್ಲಿ ನಾವು ಮಾಡ್ತಿರುವಂಥ ಸಂಕಲ್ಪಗಳು 100ಕ್ಕೆ 100 ಅಂತಲೇ ಹೇಳ್ಬೋದು. ಒಂದು ಸಹ ಈ ತನಕ ಯಾವುದೂ ಫೈಲೂರ್ ಇಲ್ಲ.
ಅಂದರೆ ಸಂಕಲ್ಪ ಇಟ್ಟು ಒಂದು ಪೂಜೆ ಆಯಿತು ಅಂದರೆ ಅದು ನಡೀತದೆ ಕೆಲಸ.
ಖಂಡಿತ ನೆರವೇರುತ್ತೆ, ಖಂಡಿತವಾಗ್ಲೂ ನೆರವೇರುತ್ತೆ.
ಸೊ ಯಾವ ಥರ ಸಂಕಲ್ಪಗಳು ಇಟ್ಕೊಳ್ಳೋದು? ಪ್ರತಿಯೊಬ್ಬರಿಗೂ ಒಂದೊಂದೇ ಬೇರೆ ಬೇರೆ ಥರ ಇರುತ್ತಾ, ಇಲ್ಲ ಒಂದೇ ಥರ ಮಾಡಿಸೋದಾ?
ಹೌದು, ಇಲ್ಲ ಇಲ್ಲ, ಪ್ರೊಸೀಜರ್ ಎಲ್ಲ ಆಲ್ಮೋಸ್ಟ್ ಒಂದೇ ಇರುತ್ತೆ. ಬಟ್ ಸಂಕಲ್ಪ ಮಾಡುವಂಥದ್ದು ಮಾತ್ರ ಬೇರೆ ಬೇರೆ ಇರುತ್ತೆ. ಕೆಲವರು ಆರ್ಥಿಕವಾಗಿ ಕೇಳ್ತಾರೆ, ಕೆಲವರು ಕೋರ್ಟು ಕಚೇರಿ ವಿಚಾರವಾಗಿ ಕೇಳ್ತಾರೆ, ಕೆಲವರು ಮದುವೆ ಆಗಿಲ್ಲ ಅಂತ ಕೇಳ್ತಾರೆ, ಕೆಲವರು ಮಕ್ಕಳ ಫಲ ಆಗಿಲ್ಲ ಅಂತ. ಅವ್ರವ್ರ ಪರ್ಸ್ನಲ್ ಅದೆಲ್ಲ ಒಬ್ಬವ್ರದ್ದು ಒಂದೊಂದು ಥರ ಇರುತ್ತೆ.
ಓಕೆ
ಬಟ್ ಅದಕ್ಕೆ ತಕ್ಕಂತೆ ನಾವು ಪೂಜೆಯಲ್ಲಿ ಒಂದ್ಸಲ ನೋಡ್ತೀವಿ. ಪೂಜೆಯಲ್ಲಿ ನೋಡಿ ಯಾವ ಥರ ಮಾಡಬೇಕು, ಏನು ವಿಧಾನ ಅನ್ನೋದನ್ನ ನಾವು ಹೇಳ್ತೀವಿ. ಅದೇ ರೀತಿಯಲ್ಲಿ ಇಲ್ಲಿ ನಾವು ಸಂಕಲ್ಪ ಮಾಡಿಸ್ತೀವಿ.
ಓಕೆ. ಒಂದು ಸರಿ ಬಂದು ಹೋಗ್ಬೇಕಾ, ಎಷ್ಟು ಸರಿ ಬರಬೇಕಾಗುತ್ತೆ? ಒಂದು ಯಾವುದೋ ಒಂದು ಕಾರ್ಯ ನಡಿಬೇಕು ಅಂದರೆ ಎಷ್ಟು ಸರಿ ಬರಬೇಕಾಗುತ್ತೆ?
ಅಂದರೆ ಇಷ್ಟು ಸಲ ಅಂತೇನಿಲ್ಲ, ಫಸ್ಟು ಬಂದಾಗ ನಾವು ನೋಡ್ತೀವಿ, ಪೂಜೆಯಲ್ಲಿ ಒಂದ್ಸಲ ಚೆಕ್ ಮಾಡಿ ನೋಡ್ತೀವಿ, ಏನು ಸಂಕಲ್ಪ, ನಿಮ್ದೇನು ಸಮಸ್ಯೆ ಅನ್ನೋದು ನಾವು ನೋಡ್ತೀವಿ. ಅದಕ್ಕೆ ತಕ್ಕಂತೆ ನಾವು ಹೇಳ್ತೀವಿ ಯಾವ ಥರ ನೀವು ಸಂಕಲ್ಪ ಮಾಡಬೇಕು, ಏನು ವಿಧಾನ, ಯಾವ ದಿನ ಅಂತ. ಅವ್ರವ್ರ ಅನುಕೂಲ ನೋಡಿಕೊಂಡು ಅವರು ಸಂಕಲ್ಪ ಇಟ್ಕೊಳ್ತಾರೆ. ಆವತ್ತಿನ ದಿನ ಸಂಕಲ್ಪ ಪೂಜೆ ಬಂದಾಗ ಅವ್ರ ಕೈಯಲ್ಲಿ ಸಂಕಲ್ಪ ಮಾಡಿಸ್ತೀವಿ. ಸಂಕಲ್ಪ ಮಾಡಿ ಅವತ್ತು ಅವನ ಹೋಮ ಎಲ್ಲ ಇರುತ್ತೆ, ಅವ್ರನ್ನೇ ಹೋಮಕ್ಕೆ ಕೂರಿಸ್ತೀವಿ. ಅದಕ್ಕೆ ಬೇಕಾದಂಥ ಮೂಲಿಕೆಗಳು ಎಲ್ಲ ತರಿಸ್ತೀವಿ ನಾವೇ. ಆ ಮೂಲಿಕೆಗಳೆಲ್ಲ ತರಿಸಿ ಅವ್ರ ಕೈಯಲ್ಲಿ ಸಂಕಲ್ಪ ಮಾಡಿಸಿ ಅದೊಂದು ಸಂಕಲ್ಪ ಅಂತೇಳಿ ಪೂಜೆ ಹೋಮ ಅಂತೇಳಿ ಮಾಡಿಸ್ತೀವಿ. ಅದಾದಮೇಲೆ ಸ್ವಾಮಿಗೆ ಅವ್ರ ಕಡೆಯಿಂದ ಅಷ್ಟೋತ್ತರ ಮಾಡಿಸಿ ಅವನ ಪಾದಗಳಲ್ಲಿ ಆ ಸಂಕಲ್ಪನ ಇಡಿಸ್ತೀವಿ. ಅದಿಟ್ಟಾದಮೇಲೆ 48 ದಿನ ಅದರೊಳಗಡೆ ಖಂಡಿತವಾಗ್ಲೂ ಅವ್ರ ಸಂಕಲ್ಪ ನೆರವೇರುತ್ತೆ.
ನೆರವೇರುತ್ತೆ. ಸೂಪರ್. ಓಕೆ, ಎಲ್ಲೆಲ್ಲಿ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಈಗ ಒಂದಿಬ್ಬರು ಆಂಧ್ರದಿಂದ ಮಾತಾಡಿದ್ರು, ಮತ್ತು ಹೊಸೂರು ಕಡೆಯಿಂದನೂ ಒಬ್ಬರು ಮಾತಾಡಿಸಿದ್ರು. ಸೊ ಎಲ್ಲೆಲ್ಲಿಂದ ಜನ ಇಲ್ಲಿಗೆ ಬರ್ತಾರೆ?
ಸರ್, ಇಲ್ಲಿಗೆ ನಮ್ಮ ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರದಿಂದನೂ ಬಂದಿದ್ದಾರೆ, ಕೇರಳ ಅವರು ಸಹ ಬಂದಿದ್ದಾರೆ, ಎಲ್ಲ ಕಡೆಯಿಂದನೂ ಬರ್ತದೆ.
ತುಂಬ ವಿಸ್ತಾರವಾಗಿರುತ್ತೆ. ಸೊ ಓಕೆ, ಈಗ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನಮ್ಮ ವೀಕ್ಷಕರಲ್ಲಿ ಯಾರಾದರೂ ಅವ್ರಿಗೆ ಅಡ್ರೆಸ್ಸು, ಈ ದೇವಸ್ಥಾನದ ಒಂದು ಅಡ್ರೆಸ್ ತಿಳಿಸಿ, ಮತ್ತು ಯಾವ ಟೈಮ್ಗಳಲ್ಲಿ ಅವರು ನಿಮ್ಮನ್ನು ಸಂಪರ್ಕ ಮಾಡಬೇಕು, ಫೋನ್ ಮಾಡಬೇಕು ಅಂದರೆ ಏನೆಲ್ಲ ವಿಚಾರ ಐತೆ ಅದನ್ನು ತಿಳಿಸ್ಕೊಡಿ.
ಇಲ್ಲಿಗೆ ಬರಬೇಕು ಅಂದರೆ ಮುಖ್ಯವಾಗಿ ಇಲ್ಲಿ ವೈಟ್ ಫೀಲ್ಡ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರುವಂಥದ್ದೇ. ವೈಟ್ ಫೀಲ್ಡಿಂದ ಇಲ್ಲಿ ಸೀಗೆಹಳ್ಳಿ ಗೇಟ್ ಅಂತ ಬರುತ್ತೆ.
ಓಕೆ.
ಅಲ್ಲಿ ಬಂದು ಬಸ್ಸಲ್ಲಿ ಬರುವಂಥವ್ರು ಅಲ್ಲಿ ಇಳ್ಕೊಳ್ಬೇಕಾಗುತ್ತೆ. ಅಲ್ಲಿಂದ ಚಿಕ್ಕಬನಹಳ್ಳಿ ಅಂದರೆ ಯಾರನ್ನು ಕೇಳಿದ್ರು ಹೇಳ್ತಾರೆ.
ಸೊ ಪ್ರಾಪರ್ ಇದು ಚಿಕ್ಕಬನಹಳ್ಳಿ ಶನೇಶ್ವರ ದೇವಸ್ಥಾನ,
ಇದು ಚಿಕ್ಕಬನಹಳ್ಳಿ ಶನೇಶ್ವರ, ಚಿಕ್ಕಬನಹಳ್ಳಿ ಶನೇಶ್ವರ ಟೆಂಪಲ್ ಅಂದರೆ ಯಾರನ್ನು ಕೇಳಿದ್ರು ಹೇಳ್ತಾರೆ, ಗೊತ್ತಾ?
ಗೊತ್ತಾಗುತ್ತೆ.
ಈ ಸುತ್ತಮುತ್ತ ಯಾರನ್ನು ಕೇಳಿದ್ರು ಹೇಳ್ತಾರೆ, ತೊಂದರೆ ಇಲ್ಲ.
ಓಕೆ, ಎಷ್ಟು ಅಂದರೆ ಪ್ರತಿ ಶನಿವಾರ ಶನಿವಾರ ಮಾತ್ರ ಪೂಜೆ ಇರುತ್ತಾ, ಇಲ್ಲ ಅದು ಬಿಟ್ಟು ಬೇರೆ ದಿನಗಳಲ್ಲೂ ಪೂಜೆಗಳು ಇಟ್ಕೊಂಡಿರ್ತಾರೆ?
ಪ್ರತಿದಿನ ನಾವು ಬೆಳಗ್ಗೆ ಸಂಜೆ ದೀಪಾರಾಧನೆ ಮಾಡ್ತೀವಿ.
ಹಾಂ,
ಬಟ್ ವಿಶೇಷವಾಗಿರುವಂಥದ್ದು ಶನಿವಾರನೇ.
ಅಂದರೆ ಏನಾದರೂ ಕೋರಿಕೆ ನಮ್ದು ಏನೋ ಒಂದು ಬೇಡಿಕೆಗೋಸ್ಕರ ಬರಬೇಕು ಅಂದವ್ರು ಶನಿವಾರನೇ ಬರಬೇಕು.
ಶನಿವಾರನೇ ಬರಬೇಕಾಗುತ್ತೆ.
ಸೊ ಅವತ್ತು ಮಾತ್ರನೇ ಪೂಜೆ.
ಶನಿವಾರದ ದಿನನೇ ವಿಶೇಷ. ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಆ ಟೈಮಲ್ಲಿ ಮಾತ್ರ.
ಓಕೆ, ಯಾವ ಸಮಯದಿಂದ ಯಾವ ಸಮಯದವರೆಗೂ ಓಪನ್ ಇರುತ್ತೆ?
ಶನಿವಾರ ಆಲ್ಮೋಸ್ಟ್ ಫುಲ್ ಡೇ ಇರುತ್ತೆ, ಫುಲ್ ಡೇ ಇರುತ್ತೆ.
ಹಾಂ
ಬಟ್ ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ ಇರುತ್ತೆ. ಅಭಿಷೇಕ ಆದಮೇಲೆ ಹೋಮ ಇರುತ್ತೆ. ಹೋಮ ಆದಮೇಲೆ ಮಹಾಮಂಗಳಾರತಿ.
ಹ್ಞೂ
ಅದು ಆಲ್ಮೋಸ್ಟ್ 1, 1:30 ಆ ಸಮಯ ಆಗೋಗುತ್ತೆ. ಆ ಹೋಮ ಮುಗಿದು ಮಹಾಮಂಗಳಾರತಿ ಆದಮೇಲೆ, ಅದಾದ ನಂತರ ಅನ್ನದಾನ ಇರುತ್ತೆ.
ಹ್ಞೂ
ಅನ್ನದಾನ ಆದಮೇಲೆ ನಾವು ಪೂಜೆ ಕೂತ್ಕೊಳ್ತೀವಿ. ಅಲ್ಲಿಂದ ನಾವು ಪೂಜೆ ನೋಡೋಕ್ಕೆ ಶುರು ಮಾಡ್ತೀವಿ.
ಹ್ಞೂ
ಸೊ ಅದು ಕಂಟಿನ್ಯೂಸ್ ರಾತ್ರಿ 8-9 ಗಂಟೆ ಗಂಟ ನಾವು ಕಂಟಿನ್ಯೂಸ್ ನೋಡಿ.
ಸೊ ಇಲ್ಲಿ ಉಳ್ಕೊಳ್ಳೋಕ್ಕೇನು ವ್ಯವಸ್ಥೆ ಇರಲ್ಲ, ಬಂದವರು ಹಾಂ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಾಗುತ್ತೆ.
ಸದ್ಯಕ್ಕೆ ಇಲ್ಲಿ ಉಳ್ಕೊಳ್ಳೋಂಥ ವ್ಯವಸ್ಥೆ ಏನೂ ಇಲ್ಲ. ಪೂಜೆ ಮುಗಿಸ್ಕೊಂಡು ಹೋಗ್ಬೋದು.
ಓಕೆ, ನಮಸ್ಕಾರ ಸರ್.
ಇವರು ಆಂಧ್ರ ಹಿಂದೂಪುರದಿಂದ ಬಂದಿರುವಂಥವ್ರು. ಅವ್ರದ್ದು ತುಂಬ ಸಮಸ್ಯೆಲಿದ್ದು ಅಂಥವ್ರು. ಸೊ ಇಲ್ಲಿ ಸಂಕಲ್ಪದ ಪೂಜೆ ಬಗ್ಗೆ ತಿಳ್ಕೊಂಡು ಅವರು ಫ್ರೆಂಡ್ ಮುಖಾಂತರ ಇಲ್ಲಿ ಬಂದರು. ಬಂದಾಗ ಇಲ್ಲಿ ಅವರು ಒಂದು ಸಂಕಲ್ಪ ಪೂಜೆ ಮಾಡಿಸ್ಕೊಂಡ್ರು. ಮಾಡಿದಾದಮೇಲೆ ಅವ್ರ ರಿಸಲ್ಟ್ ಚೆನ್ನಾಗಿ ಬಂತು ಅಂತೇಳಿ ಅವ್ರು ಮತ್ತೆ ಈಗ ಬಂದಿದ್ದಾರೆ. ಅವ್ರ ಕಡೆಯಿಂದನೇ ಆ ಒಂದು ರಿಸಲ್ಟ್ನ ಅವ್ರ ಬಾಯಲ್ಲೇ ಕೇಳೋಣ. చెప్పండి సార్ మీరు.
నమస్కారం అండి. మాది హిందూపురము, అనంతపురం జిల్లా. నాకు చాలా మా కుటుంబంలో అనేక సమస్యలు ఉండేటివి. నాకు కూడా ఏదో తొందర చేసి చెడుపులు చేసి అవి చేసి చాలా వరకు మా ఫ్యామిలీలో చాలా సఫర్ అయ్యేవాళ్ళం మేము కూడా. నాకు రియల్ ఎస్టేట్లో తెలిసినటువంటి మా సార్ వద్ద వల్ల ఇక్కడ చిక్కబనహల్లి దగ్గర ఉన్నటువంటి శనేశ్వర స్వామి టెంపుల్కి వస్తే నీకు కొన్ని సమస్యలు తొలగిపోయే రకంగా స్వామివారి నుండి నీకు సర్వసంకల్ప పూజ చేస్తే, హోమం చేస్తే మంచి జరుగుతుందన్న ఉద్దేశంతో మా సార్ వారు నాకు చెప్పడం జరిగింది. నేను ఇప్పుడు నాలుగో వారం వస్తున్నాను ఇక్కడికి. నాకైతే చాలా మంచి ఫలితాలు అనేటివి నాకు లభించినాయండి. ఎందుకంటే ఉన్నది ఉన్నట్టు చెప్పడం నాకు అలవాటు. నేను నా ఫ్యామిలీలో చాలా వరకు సమస్యలన్నీ రికవర్ అయిపోయి ఇప్పుడు నేను సంతోషంగా గడవగలుగుతున్నాను. బిజినెస్లు కూడా చాలా వరకు నేను రియల్ ఎస్టేట్ చేసేటోడిని అండ్ పొలిటీషియన్ పాలిటిక్స్లో తిరిగేటోడిని. నాకు కూడా చాలా ఆర్థిక ఇబ్బందులు ఉండేటివి. అలాంటివన్నీ కూడా ఇక్కడ వచ్చి హోమం కల్పించాను. అప్పటి నుండి హోమం పూజ చేపించిన నుండి నాకు చాలా అంటే చాలా మంచి రిజల్ట్స్ వస్తున్నాయి. మీరు కూడా ఎవరికైనా ఏదైనా సమస్యలు ఉంటే ఇటుకు వచ్చి మీ కుటుంబ కలహాల సమస్యల్ని ఇటు వచ్చి తీర్చుకోవాల్సిందిగా నేను అందరికీ మనవి చేస్తానండి.
ಇವ್ರ ಹೆಸರು ಲಕ್ಷ್ಮೀನಾರಾಯಣ್ ಅಂತ. ಇವರು ಹೊಸೂರಿಂದ ಬಂದಿರುವಂಥವ್ರು. ಅವ್ರಿಗೂ ಹೀಗೆ ಆರ್ಥಿಕವಾಗಿ ತುಂಬ ಸಮಸ್ಯೆಗಳಿದ್ದಾಗ ಅವರು ಬಂದು ಇಲ್ಲಿ ಕೇಳಿ ಸ್ವಾಮಿ ಹತ್ರ ಒಂದು ಸಂಕಲ್ಪ ಪೂಜೆ ಅಂತೇಳಿ ಮಾಡಿಸ್ಕೊಂಡು ಆ ಸಂಕಲ್ಪ ಪೂಜೆ ಮಾಡಿದಾದಮೇಲೆ ಅವ್ರಿಗೂ ಒಳ್ಳೆ ರಿಸಲ್ಟ್ ಬಂದಿದೆ ಅಂತೇಳಿ ಅವ್ರಿಗೆ ಮತ್ತೆ ಬರ್ತಾ ಇದ್ದಾರೆ. ಅವ್ರ ಬಾಯಿಂದನೇ ಅವ್ರ ರಿಸಲ್ಟ್ ಏನು ಅಂತ ಕೇಳೋಣ.
ಹೇಳಿ ಸರ್.
ಸರ್ ನಮಸ್ಕಾರ ಮೀಡಿಯಾ ಅವ್ರಿಗೆ. ಸರ್, ನಾನು ಹೊಸೂರಿಂದ ಬರ್ತಾ ಇದ್ದೀನಿ, ಹೊಸೂರು ತಮಿಳ್ನಾಡು. ನನಗೆ ಆರ್ಥಿಕ ಸಮಸ್ಯೆಗಳು ಸ್ವಲ್ಪ ಇತ್ತು. ಅದರಿಂದ ನಾನು ನನ್ನ ಸಾರೊಬ್ಬರು ಹೇಳಿದ್ರು, ಚಿಕ್ಕಬಾನಹಳ್ಳಿನಲ್ಲಿ ಶನೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ನೀವು ಪೂಜೆ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತ. ಆಗ ನಾನು ಈ 3 ಸಲ ಬಂದಿದ್ದೀನಿ. ಮತ್ತು ನಾನು ಹೋಮ ಮಾಡಬೇಕು ಅಂತಿದ್ದೀನಿ. ಆ ಹೋಮ ಮಾಡಿದರೆ ನನಗೆ ಇನ್ನೂ ಒಳ್ಳೆಯದಾಗುತ್ತೆ ಅಂತ ನಂಬ್ತಾ ಪೂಜೆ ಮಾಡಿಸ್ಕೊತೀನಿ ಸರ್. ಓಕೆ.
ಇವರು ಆದಿಶೇಷ್ ಅಂತ ಹಿಂದೂಪುರದಿಂದ ಬಂದಿರುವಂಥವರು. ಇವರು ಸ್ವಲ್ಪ ಆರ್ಥಿಕವಾಗಿ ತುಂಬ ಸಮಸ್ಯೆಗಳಿಂದ ಬಂದು ಇಲ್ಲಿ ಸ್ವಾಮಿ ಹತ್ರ ಸಂಕಲ್ಪ ಪೂಜೆ ಮಾಡಿಸ್ಕೊಂಡು ಅದ್ರ ರಿಸಲ್ಟ್ ಅವರೇ ಹೇಳ್ತಾರೆ. ಈಗ ಮಾಡಲಿ.
నమస్కారం అండి. నేను హిందూపూర్ సత్యసాయి జిల్లా నుంచి ఆదిశేషన్ మాట్లాడుతున్నాను. మాకు ఒక సార్ ద్వారా ఈ శనేశ్వర స్వామి చిక్కబానహల్లి గురించి చెప్పారు. మొదటి ప్రయత్నంగానే మేము హోమం జరిపించాం సంకల్పం గురించి. ఆ రోజు నుంచి మా కుటుంబంలో కానీ నా లైఫ్లో కానీ అన్ని పాజిటివ్ వేవ్సే జరుగుతున్నాయి. ప్రతి ఒక్కరూ ఆ హోమం సంకల్పం అనేది తెలుసుకొని దాన్ని గుర్తించి అందరూ ఆ హోమం గురించి ఆ హోమంలో పాల్గొనాలని అందరినీ సవినయంగా కోరుకుంటున్నాను సార్.
ಇವ್ರ ಹೆಸರು ಪ್ರಮೋದ್ ಅಂತ, ಮೈಸೂರಿಂದ ಬಂದಿದ್ದಾರೆ. ಅವರು ತುಂಬ ಆರೋಗ್ಯ ಸಮಸ್ಯೆಯಿಂದ ಅವರು ಇಲ್ಲಿ ಬಂದಿದ್ದು. ಈಗ ಅವರು ಸಮಸ್ಯೆ ಹೇಗಿದೆ ಅಂತ ಅವ್ರ ಕಡೆಯಿಂದನೇ ಕೇಳಿ.
ನಮಸ್ತೆ ವೀಕ್ಷಕರೇ, ನಾನು ಮೈಸೂರಿಂದ ಬಂದಿದ್ದೀನಿ. ನನಗೆ ಸುಮಾರು 12 ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ. ನನಗೆ ಮಧ್ಯದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆಯಾಗಿ ನಾನು ಇವ್ರ ಮುಖಾಂತರ ಸ್ವಾಮಿಗೆ ನಾನು ಒಂದು ಪ್ರತಿಷ್ಠೆ ಮಾಡಿಸ್ಕೊಂಡು ಒಂದು ಇದು ಮಾಡ್ಕೊಂಡಿದ್ದೆ, ಸಂಕಲ್ಪ ಮಾಡ್ಕೊಂಡಿದ್ದೆ. ಅದು ಕೆಲವು ತಿಂಗಳಿಗೆ 6ರಿಂದ 8 ತಿಂಗಳಲ್ಲಿ ನನಗೆ ಆರೋಗ್ಯ ಹಂತ ಹಂತವಾಗಿ ಬಗೆಹರಿತಾ ಬಂತು. ಆವಾಗಲಿಂದ ವರ್ಷಕ್ಕೆ ಕಡಿಮೆ ಅಂತಂದರೂ ನಾನು 10ರಿಂದ 12 ಬಾರಿ ಬರ್ತೀನಿ, ಈ ದೇವಸ್ಥಾನ ಸನ್ನಿಧಿಗೆ ಬರ್ತೀನಿ. ಅದರಲ್ಲೂ ಎಸ್ಪೆಷಲಿ ನಮ್ಮ ಏನು ಸ್ವಾಮಿಯವರಿದ್ದಾರೆ ನಮ್ಮ ಗುರುಗಳು ಅವ್ರಿಗೋಸ್ಕರ ನಾನು ಪ್ರತಿ ಶನಿವಾರ ಈ ಪೂಜೆ ಇದ್ದೇ ಇರುತ್ತೆ. ಒಂದು ಮಹಾಮಂಗಳಾರತಿ ಆಗಲಿ, ಅಭಿಷೇಕ ಆಗಲಿ, ಹೋಮ ಆಗಲಿ ಇದ್ದೇ ಇರುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಇಲ್ಲಿ ಬಂದು ಆ ಸ್ವಾಮಿಯವರ ಅನ್ನದಾನ ಪ್ರಸಾದಗಳನ್ನು ಸ್ವೀಕರಿಸಿ ಪ್ರತಿ ಸಾಧ್ಯವಾದಷ್ಟು ಒಂದು 10ರಿಂದ 12 ಬಾರಿ ಬಂದು ಬಂದು ಈ ದೇವಸ್ಥಾನಕ್ಕೆ ನಾನು ಹೋಗ್ತಾ ಇದ್ದೀನಿ. ತುಂಬ ಶಕ್ತಿಯು ಇರ್ತಕ್ಕಂತಹ ಒಳ್ಳೆಯ ದೇವಾಲಯ. ನಿಮ್ದೇನೇ ಕೋರಿಕೆ ಇದ್ದರೂ ಬಂದು ದಯಮಾಡಿ ಈ ಸನ್ನಿಧಿಗೆ ಬನ್ನಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ನಾನು ಈ ದೇವಸ್ಥಾನದ ಒಬ್ಬ ಭಕ್ತಾದಿಯಾಗಿ ಹೇಳ್ತಾ ಇದ್ದೀನಿ ವೀಕ್ಷಕರೇ.